Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಪವರ್ಫುಲ್ ಆದಂತಹ ಒಂದು ಯೂಸ್ಫುಲ್ ಆದಂತಹ ಒಂದು ಟಿಪ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರ ಅಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ನಾವು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಉಪ್ಪಿನಿಂದ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಅಂದರೆ ಹಣಕಾಸಿನ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋ ಒಂದು ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ಉಪ್ಪಿನ ಒಂದು ಪರಿಹಾರ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಈ ಉಪ್ಪಿನಿಂದ ಈ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ. ಮತ್ತು ನಮ್ಮನ್ನ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಅವರು ಹೋಗಿಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ವೀಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಮ್ಮ ಮನೆ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು? ಹೌದು, ಈಗ ಪ್ರತಿಯೊಬ್ಬರಿಗೂ ಕಾಡುವಂತಹ ಸಮಸ್ಯೆ ಯಾವ್ದು ಹೇಳಿ? ದುಡ್ಡಿನ ಸಮಸ್ಯೆನೇ ಅಲ್ವಾ? ಹೌದು, ಈ ದುಡ್ಡಿನ ಸಮಸ್ಯೆ ಒಂದು ಬಗೆಹರಿತು ಅಂತಂದರೆ ನಮ್ಗೆ ಯಾವ ಸಮಸ್ಯೆನೂ ಇರಲ್ಲ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಈಗ ನಮ್ಮ ಹೆಣ್ಮಕ್ಳಾಗಿರ್ಬೋದು ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಊರಿಂದ ಊರಿಗೆಲ್ಲ ಹೋಗಿ ಕಷ್ಟಪಟ್ಟು ದುಡಿತಾರೆ. ದುಡಿದು ಸ್ಯಾಲ್ರಿ ಅಮೌಂಟ್ ಅಂತ ಒಂದು ತಗೋತಾರೆ ಅಲ್ವಾ? ತಿಂಗಳಾಯಿತು ಅಂತಂದರೆ ಸ್ಯಾಲ್ರಿ ಅಮೌಂಟು ನಮ್ಮ ಕೈಗೆ ಬರುತ್ತೆ. ಬಂದಂಥ ಹಣ ನಮಗೆ ಕೈಯಲ್ಲಿ ಉಳಿದೇನೆ ಅದಕ್ಕಿಷ್ಟು ಇದಕ್ಕಿಷ್ಟು, ಇಲ್ಲ ಬಾ ಅಂದರೆ ಬಾಡಿಗೆ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಇ ಎಮ್ ಐ ಕಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಈ ಸಾಲ ಸಾಲ ಮಾಡಿರ್ತೀವಪ್ಪ ನಾವು, ಸಾಲದವ್ರಿಗೆ ಸಾಲ ತೀರಿಸ್ಬೇಕು ಅನ್ನೋದಾಗಿರ್ಬೋದು, ಇದಕ್ಕೆಲ್ಲ ನಾವು ಕೊಟ್ಟು ಕಾ ಅಂದರೆ ಕೈ ಖಾಲಿನೇ ಆಗೋಗ್ಬಿಟ್ರೆ, ಅಂದರೆ ಸ್ಯಾಲ್ರಿ ಅಮೌಂಟ್ ಎಲ್ಲ ಖರ್ಚಾಗ್ಬಿಟ್ರೆ, ಸ್ಯಾಲ್ರಿ ಅಮೌಂಟ್ ಎಲ್ಲ ಖರ್ಚಾಗಿ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿಲಿಲ್ಲ ಅಂತ ಹೇಳಿದ್ರೆ ಯಾರಿಗೆ ತಾನೇ ನೋವು ಆಗಲ್ಲ? ಪ್ರತಿಯೊಬ್ರಿಗೂ ನೋವು ಆಗೋದು ಸರ್ವೇ ಸಾಮಾನ್ಯ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ಇಂಥ ಒಂದು ಹಣ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅಲ್ವಾ? ಅಂದರೆ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ಇವತ್ತು ನಿಮಗೆ ತುಂಬ ಈಸಿಯಾಗಿಯೇ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತು ಈ ಒಂದು ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ತಿಂಗಳಾಯಿತು ಅಂದರೆ ಸ್ಯಾಲ್ರಿ ತಗೊಳ್ತಾ ಇರ್ತೀವಿ ನೋಡಿ, ಅಂತ್ಯವ್ರಿಗಾಗಿರ್ಬೋದು, ಇಲ್ಲ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ ಅವ್ರಿಗಾಗಿರ್ಬೋದು, ಇಲ್ಲ ರೈತರು ರೈತರು ವರ್ಷಕ್ಕೊಂದ್ಸಲ ಬೆಳೆ ಅಂದರೆ ಬೆಳೆ ಬೆಳೆದು ವರ್ಷಕ್ಕೊಂದ್ಸಲ ಅವರು ದುಡ್ಡನ್ನ ತೆಗಿತಾರೆ ನೋಡಿ ಅವ್ರಿಗಾಗಿರ್ಬೋದು. ಇದು ತುಂಬ ತುಂಬಾ ಯೂಸ್ ಆಗುವಂತಹ ಪ್ರತಿಯೊಬ್ರಿಗೂ ಅಂದರೆ ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇದನ್ನ ನಾವು ಯಾವ ರೀತಿ ನಾವು ಈ ಒಂದು ಉಪ್ಪಿನ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಬಗೆಹರಿದು ನಾವು ದುಡಿದಂತಹ ಅಮೌಂಟ್ ಎಲ್ಲ ನಮ್ಮ ಕೈಲಿ ಉಳಿಯುತ್ತೆ. ಮತ್ತು ನಮಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆನೂ ಬರ್ದೇನೆ ನಾವು ತುಂಬ ಈಸಿಯಾಗಿ ಒಂದು ಒಳ್ಳೆಯ ಜೀವನನ ನಾವು ಮಾಡ್ಕೋಬೋದು ಅನ್ನೋದನ್ನ ನಾನು ಈ ಉಪ್ಪಿನ ರೆಮಿಡಿಯ ಮೂಲಕ ತಿಳಿಸ್ಕೊಡ್ತೀನಿ. ಹಾಗಾದರೆ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಒಂದು ಬೌಲ್ನಷ್ಟು ಉಪ್ಪನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ ಅಲ್ವಾ. ಈ ಉಪ್ಪನ್ನ ನಾನು ಒಂದು ಬೌಲ್ನಷ್ಟು ಉಪ್ಪನ್ನ ನಾನು ತೆಗೆದುಕೊಂಡಿದ್ದೀನಿ. ಈ ಉಪ್ಪನ್ನ ನಾವು ಯಾರಿಗೆ ಹೋಲಿಸ್ತೀವಿ ಹೇಳಿ? ಈ ಉಪ್ಪು ಸಮುದ್ರದಲ್ಲಿ ಸಿಗುವಂತಹ ಉಪ್ಪು ಅಂದಮೇಲೆ ನಾವು ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಹೇಳಿ? ಮಾತೆ ಮಹಾಲಕ್ಷ್ಮಿ ಅಲ್ವಾ. ನಾವು ಈ ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ನಾವು ಈ ಉಪ್ಪನ್ನ ಹೋಲಿಸಿದ್ಮೇಲೆ ಅವರು ನಮ್ಮ ಮನೇಲಿ ಬಂದು ನೆಲೆಸ್ಬೇಕು ಅಂತ ಅಂದರೆ ನಾವು ಈ ಉಪ್ಪಿನಿಂದಲೇ ನಾವು ಈ ಒಂದು ಪರಿಹಾರ ಮಾಡ್ಕೋಬೇಕಾಗತ್ತೆ. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನೆಲೆಸೋದ್ರಿಂದನೇ ನಮಗೆ ಹಣದ ಸಂಕಷ್ಟಗಳು ಕಡಿಮೆ ಆಗುತ್ತೆ. ಅದು ಎಂಥದೇ ಒಂದು ಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಗೆ ಮನೆಯಲ್ಲಿ ಪೂಜೆ ಮಾಡೇ ಮಾಡ್ತೀರಾ ಅಲ್ವಾ. ಆ ಪೂಜೆ ಮಾಡಬೇಕಾದ್ರೆ ನೀವು ಲಕ್ಷ್ಮಿ ಮತ್ತು ನಾರಾಯಣನ ಫೋಟೋದ ಮುಂದೆ ನೀವು ಈ ಒಂದು ಉಪ್ಪಿನ ಜಾರ ನೀವು ಇಡಬೇಕಾಗುತ್ತೆ. ಆ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಾವು ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರೋ ಆಗಿರ್ಬೋದು, ನಾವು ಹೊರಗಡೆ ಹೋಗಿ ದುಡಿತೀವಲ್ವ. ದುಡಿದಾಗ ನಾವು ನಮಗೆ ತಿಂಗಳಾಯಿತು ಅಂತಂದರೆ ಒಂದು ಸ್ಯಾಲ್ರಿ ಅಮೌಂಟು ನಮ್ಮ ಕೈಲಿ ಬರುತ್ತೆ ಅಲ್ವಾ. ಈಗ ತಿಂಗ್ ಸ್ಯಾಲ್ರಿ ಅಮೌಂಟು ಈ ಈಗಿನ ಜನ್ರೇಷನಲ್ಲಿ ಸಾಮಾನ್ಯವಾಗಿ ಕೈಗೆ ಬರಲ್ಲ. ಅಂದರೆ ಕೆಲವೊಂದು ಕಡೆ ಕೈಗೆ ಬರುತ್ತೆ, ಇನ್ನು ಕೆಲವೊಂದು ಕಡೆ ಅಕೌಂಟ್ಗೆ ಹಾಕ್ತಾರೆ ಅಲ್ವಾ. ನೀವು ಅಕೌಂಟ್ಗೆ ಹಾಕಿದಾಗ ನೀವು ಇವತ್ತು ಸ್ಯಾಲ್ರಿ ಅಮೌಂಟ್ ಹಾಕಿದ್ದಾರೆ ಅಂತ ಹೇಳಿ ಹೇಳಿದಾಗ ನೀವು ಸ್ಯಾಲ್ರಿ ಅಮೌಂಟನ್ನ ನೀವು ಸ್ವಲ್ಪ ತಗೊಂಡು ಬರಬೇಕಾಗುತ್ತೆ. ಅಂದರೆ ಫುಲ್ ತೊಗೊಂಡು ಬರಬೇಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಅಂದರೆ ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ನೀವು ತಗೊಂಡಂತಹ ಸ್ಯಾಲ್ರಿ ಅಮೌಂಟಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಬನ್ನಿ. ಅಂದರೆ ಐನೂರು ರೂಪಾಯಿ ಆಗಿರ್ಬೋದು, ಒಂದು ಸಾವಿರ ರೂಪಾಯಿ ಆಗಿರ್ಬೋದು. ಅಂದರೆ ಈ ಪೂಜೆ ಮಾಡ್ಕೊಳ್ಳೋಕ್ಕೆ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಆದರೆ ಸಾಕಾಗುತ್ತೆ. ಅಂದರೆ ಐನೂರು ರೂಪಾಯಿ ಸಾವಿರ ರೂಪಾಯಿನೇ ಇಟ್ಟು ನೀವು ಪೂಜೆ ಮಾಡಬೇಕು ಅಂತ ಏನಿಲ್ಲ. ಒಟ್ಟಿನಲ್ಲಿ ಅಲ್ಲಿ ಅಕೌಂಟಿಂದ ತಂದಂತಹ ಅಮೌಂಟನ್ನು ನೀವು ಬೇರೆ ಕಡೆ ಎಲ್ಲೂ ಸಹ ನೀವು ಖರ್ಚು ಮಾಡಬಾರ್ದು. ಯಾವುದಕ್ಕೂ ಸಹ ನೀವು ಖರ್ಚು ಮಾಡ್ಬೋದು. ಬಂದಂಥ ಸ್ಯಾಲ್ರಿ ಅಮೌಂಟನ್ನ ತಗೊಂಡು ಬಂದು ನೀವು ಸ್ಟ್ರೈಟ್ ಮನೆಗೆ ನೀವು ಸಾಯಂಕಾಲ ತಗೊಂಡು ಬಂದು ನೀವು ಅದನ್ನು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ನೀವು ಅಂದರೆ ಲಕ್ಷ್ಮಿ ಮತ್ತು ನಾರಾಯಣ ಫೋಟೋಗೆ ನೀವು ಪೂಜೆ ಮಾಡಿ ಅದ್ರ ಮುಂದೆ ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ಗೆ ಈ ರೀತಿ ಇರುವಂತಹ ಒಂದು ಅರಳುಪ್ಪನ್ನ ನೀವು ಹಾಕಬೇಕಾಗುತ್ತೆ. ನೋಡಿ, ನಾನು ಇದು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಅರಳುಪ್ಪನೆ, ಪುಡಿ ಉಪ್ಪನ್ನ ನೀವು ತಗೊಳಕ್ಕೆ ಹೋಗ್ಬಾರ್ದು. ಅರಳುಪ್ಪನೆ ನೀವು ಈ ಬೌಲಲ್ಲಿ ಹಾಕ್ಕೊಂಡು ನೀವು ಲಕ್ಷ್ಮೀ ಮತ್ತು ಲಾಶ್ ಲಕ್ಷ್ಮೀ ಮತ್ತು ನಾರಾಯಣನ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇಟ್ಟು ನೀವು ಇದ್ರ ಮೇಲೆ ನೀವು ತಗೊಂಡಂತಹ ತಿಂಗಳು ತಿಂಗಳು ಸ್ಯಾಲ್ರಿ ತಗೊಂಡಿರ್ತೀರಲ್ವಾ, ತಂದಂತಹ ಅಮೌಂಟ್ನ ನೀವು ಒಂದು ಐನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು ಸಾವಿರ ರೂಪಾಯಿ ಆಗಿರ್ಬೋದು. ನೋಡಿ, ನಾನಿಲ್ಲಿ ನಿಮಗೆ ಐನೂರು ರೂಪಾಯಿನ ತೊಗೊಂಡಿದ್ದೀನಿ. ನೋಡಿ, ಮೂರು ನೋಟೇ ಹಾಕಬೇಕು ಅಂತ ಏನಿಲ್ಲ. ನೋಡಿ, ನಾನಿಲ್ಲಿ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಎರಡು ಮತ್ತು ಹಂಡ್ರೆಡ್ದು ಒಂದು. ನೋಡಿ, ಈ ರೀತಿ ತೊಗೊಂಡಿದ್ದೀನಲ್ವಾ, ಇದನ್ನೇ ಇಷ್ಟನ್ನೇ ಹಾಕಬೇಕು ಅಂತ ಏನಿಲ್ಲ. ನೀವು ಹಂಡ್ರೆಡ್ ರೂಪಾಯಿ ಹಾಕ್ಲೂಬೋದು, ಟೂ ಹಂಡ್ರೆಡ್ ರೂಪಾಯಿನೂ ಹಾಕ್ಬೋದು. ಇಲ್ಲ ನಮ್ಮ ಹತ್ರ ಚೇಂಜ್ ಇಲ್ಲ ಅಂತ ಹೇಳಿದ್ರೆ ನೀವು ಫೈವ್ ಹಂಡ್ರೆಡ್ ರೂಪಾಯಿನೂ ಇಡ್ಬೋದು. ಇಲ್ಲ ನಮ್ಮ ಹತ್ರ ಸಾವಿರ ರೂಪಾಯಿನೇ ಇದೆ ಅಂತ ಹೇಳಿದ್ರೆ ನೀವು ಸಾವಿರ ರೂಪಾಯಿನೂ ಸಹ ನೀವು ಇಡ್ಬೋದು. ಈ ರೀತಿ ಬೌಲ್ನ ನೀವು ಅದ್ರ ಲಕ್ಷ್ಮೀ ಮಾತೆ ಮುಂದೆ ಪಾದದ ಹತ್ರ ಇಟ್ಟು ನೀವು ನೀವು ತಂದಂತಹ ಸ್ಯಾಲ್ರಿ ಅಮೌಂಟ್ನ ನೀವು ಇದ್ರ ಮೇಲೆ ಹೀಗೆ ಇಟ್ಟು ನೀವು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏನಂತ ಈ ರೀತಿ ಇಟ್ಟು ನೀವು ಕೈ ಇಟ್ಕೊಂಡು ನೀವು ಲಕ್ಷ್ಮೀ ಮಾತೆಗೆ ನೀವು ಈ ರೀತಿಯಲ್ಲಿ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಾವು ತಿಂಗಳಾದಂತಹ ತಗೊಂಡಂತಹ ಸ್ಯಾಲ್ರಿ ಅಮೌಂಟು ನಮಗೆ ಯಾವುದೇ ರೀತಿಯಾದಂಥ ಇದರಲ್ಲೂ ಖರ್ಚಾಗ್ದೇ ಆದಷ್ಟು ಅಮೌಂಟು ನಮಗೆ ಉಳಿತಾಯ ಆಗಲಿ, ಬಂದಂತಹ ಅಮೌಂಟು ನಮ್ಮ ಕೈಯಲ್ಲೇ ಉಳೀಲಿ, ನಷ್ಟ ಕಡಿಮೆ ಆಗಿ ಲಾಭ ಜಾಸ್ತಿ ಕೊಡು ತಾಯಿ ಅಂತ ಹೇಳಿ ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ನೀವು ಕೈ ಮುಕ್ಕೊಂಡು ಬರಬೇಕಾಗುತ್ತೆ. ಆವತ್ತೊಂದು ದಿನ ನೈಟ್ ಫುಲ್ಲು ನೀವು ಈ ಒಂದು ಉಪ್ಪಿನ ಬೌಲ್ನಲ್ಲಿ ಈ ಅಮೌಂಟ್ ಇಟ್ಟಿರ್ತೀರಲ್ವ, ಆ ಅಮೌಂಟು ನೈಟೆಲ್ಲ ಆ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ಇಟ್ಟು ನಂತರ ನೀವು ಅದರ ಮಾರನೇ ದಿನ ಅಂದರೆ ಅದರ ಬೆಳಿಗ್ಗೆ ನೀವು ಅಂದರೆ ಶನಿವಾರ ಬೆಳಿಗ್ಗೆನೇ ನೀವು ಎದ್ದು ಮಾಮೂಲಿ ಪೂಜೆ ಪುರಸ್ಕಾರವನ್ನೆಲ್ಲ ಮಾಡಿಕೊಂಡು ನೀವು ನೀವು ಮತ್ತೆ ನೀವು ಇದನ್ನು ಏನು ಮಾಡಬೇಕು ಅಂದರೆ ಈ ದುಡ್ಡನ್ನ ನೀವು ತಗೋಬೇಕಾಗುತ್ತೆ. ಈ ದುಡ್ಡನ್ನ ತಗೊಂಡು ನೀವು ಈ ಉಪ್ಪಿರುತ್ತಲ್ವ, ಇದನ್ನು ನೀವು ಸಿಂಕಲ್ಲಾದರೂ ಹಾಕ್ಬೋದು. ಇಲ್ಲ ನಮ್ಮ ಮನೇಲಿ ಸಿಂಕಿಲ್ಲ ಅಂತ ನೀವು ಹೇಳೋದಾದರೆ ಒಂದು ಒಂದು ಬಕೆಟ್ಗೆ ಹಾಕಿ ಇದನ್ನು ನೀವು ಉಪ್ಪನ್ನ ಹಾಕಿ ನೀರು ಹಾಕಿ ಅದನ್ನ ಕರಗಿಸಿ ನೀವು ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ, ಅಂದರೆ ಯಾರೂ ಓಡಾಡಲ್ಲ ನೋಡಿ ಅಂತಹ ಒಂದು ಜಾಗಕ್ಕೆ ಈ ನೀರನ್ನ ನೀವು ಸುರಿ ಸುರಿಬೇಕಾಗುತ್ತೆ. ನೆಕ್ಸ್ಟ್ ಈ ಅಮೌಂಟು ತಗೊಂಡಂತಹ ಈ ಅಮೌಂಟನ್ನು ನೀವು ಏನು ಮಾಡಬೇಕು ಅಂತಂದರೆ ನೀವು ಖರ್ಚು ಮಾಡೋಂಗಿಲ್ಲ. ಅಂದರೆ ಇಲ್ಲಿ ನಾನು ಐನೂರು ರೂಪಾಯಿ ಇಟ್ಟಿದ್ದೀನಲ್ವಾ, ಈ ಐನೂರು ರೂಪಾಯಿನ ಯಾಕೆ ಈ ಐನೂರು ರೂಪಾಯಿನ ನೀವು ಖರ್ಚು ಮಾಡಬಾರ್ದು. ಇದನ್ನ ಸಪ್ರೇಟಾಗಿ ನೀವು ಎತ್ತಿಡಬೇಕಾಗುತ್ತೆ. ಏನಕ್ಕೆ ಎತ್ತಿಡಬೇಕು ಅಂತ ಹೇಳಿದ್ರೆ, ನೀವು ಮಾಡ್ತಾ ಇರೋದು ಮೊದಲನೆಯ ತಿಂಗಳಿನ ಸ್ಯಾಲ್ರಿ ಅಮೌಂಟಿಂದ ತಾನೇ ನೀವು ಇದನ್ನು ಮಾಡಿರೋದು. ಹಾಗಾಗಿ ನೀವು ಇದನ್ನು ನೀವು ಖರ್ಚು ಮಾಡ್ದೇ ಹಾಗೆ ಐನೂರು ರೂಪಾಯಿ ಇಟ್ಟಿದ್ರೆ ಐನೂರು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆದರೆ ಆಗಿರ್ಬೋದು, ಇನ್ನೂರು ರೂಪಾಯಿ ಆಗಿರ್ಬೋದು, ನೀವು ಎಷ್ಟು ಇಲ್ಲಿ ಇಟ್ಟಿರ್ತೀರ ಅಷ್ಟು ದುಡ್ಡನ್ನ ನೀವು ಖರ್ಚು ಮಾಡ್ಬೋದು. ಈ ದುಡ್ಡನ್ನ ತಗೊಂಡೋಗಿ ನೀವು ನಿಮ್ಮ ಒಡವೆ ಚಿನ್ನ ಎಲ್ಲ ಇಡ್ತೀರಲ್ವ, ಆ ಒಂದು ಬೀರುನಲ್ಲಿ ನೀವು ಇದನ್ನ ಇಡಬೇಕಾಗುತ್ತೆ. ಬೀರಿನಲ್ಲಿ ಇಟ್ಟು ನೀವು ಒಂದು ತಿಂಗಳು ಇದು ನೀವು ಖರ್ಚು ಮಾಡ್ಬೋದು. ಈ ಅಮೌಂಟು ಬೀರಿನಲ್ಲೇ ಇದು ಇಡಬೇಕಾಗುತ್ತೆ. ಇದು ಸಪ್ರೇಟಾಗಿ ನೀವು ಎತ್ತಿಟ್ಬಿಡಿ. ಸಪ್ರೇಟಾಗಿ ಬೀರಿನಲ್ಲಿ ಎತ್ತಿಟ್ಬಿಟ್ಟು ಆ ಒಂದು ತಿಂಗಳು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ನೀವು ಸ್ಯಾಲ್ರಿ ತಗೋತೀರಲ್ವಾ, ಆ ಸ್ಯಾಲ್ರಿ ತಗೊಳ್ಳೋವಷ್ಟು ತಗೊಳ್ಳೋ ಅಂದರೆ ಆ ಸ್ಯಾಲ್ರಿನ ನೀವು ತಗೊಳ್ಳೋ ತನಕನೂ ಈ ಐನೂರು ರೂಪಾಯಿ ಅಮೌಂಟು ನೀವು ಅಲ್ಲೇ ಬೀರಲ್ಲೇ ಇಡಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ತಿಂಗಳು ನೀವು ಸ್ಯಾಲ್ರಿ ತೊಗೊಳ್ತೀರಲ್ವ, ಅದೇ ಸ್ಯಾಲ್ರಿ ತೊಗೊಂಡು ಬಂದಾಗ ಸೇಮ್ ಇದೇ ಪ್ರೊಸೀಜರಲ್ಲೇ ಇದೇ ಮೆಥಡಲ್ಲೇ ನೀವು ಮಾಡಿ ಇದಕ್ಕೆ ನೀವು ಬೇರೆ ಅಮೌಂಟ್ನ ಅಂದರೆ ಎರಡನೇ ತಿಂಗಳು ಸ್ಯಾಲ್ರಿ ತೊಗೊಂಡಿರ್ತೀರಲ್ವ, ಅದರಲ್ಲಿ ನೀವು ಒಂದು ನೂರೋ ಇನ್ನೂರೋ ಮುನ್ನೂರೋ ಐನೂರೋ ಎಷ್ಟೋ ಇಲ್ಲಿ ಇಟ್ಟು ನೀವು ಪೂಜೆ ಮಾಡ್ತೀರಲ್ವಾ. ಹಾಂ ಫ್ರೆಂಡ್ಸ್, ಎಷ್ಟೋ ಇಟ್ಟು ನೀವು ಪೂಜೆ ಮಾಡ್ತೀರಾ ಅಲ್ವಾ. ಪೂಜೆ ಮಾಡಿದಾಗ ನೀವು ಪೂಜೆ ಮಾಡಿ ನಂತರ ನೀವೇನು ಮಾಡಬೇಕು ಅಂದರೆ ಈ ಅಮೌಂಟನ್ನ ಮತ್ತೆ ತೆಗೆ ತೆಗೆದುಕೊಂಡೋಗಿ ನೀವು ಅಂದರೆ ಹೋದ ಮಂತ್ ಇಟ್ಟಿರ್ತೀರಲ್ಲ ಅಮೌಂಟು, ಅದ್ರ ಜೊತೆಯೇ ಮತ್ತೆ ಇದನ್ನ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಹೋದ ಮಂತ್ ಇಟ್ಟಿರ್ತೀರಲ್ವ, ಆ ಐನೂರು ರೂಪಾಯಿನ ಅಮೌಂಟ್ ಎತ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಎರಡನೇ ಸಲ ಎರಡನೇ ತಿಂಗಳು ಮಾಡಿದಂತಹ ಅಮೌಂಟನ್ನ ನೀವು ತ ಮತ್ತೆ ತಗೊಂಡೋಗಿ ಬೀರುಲಿ ಇಟ್ಟು ನೀವು ಇಡಬೇಕಾಗುತ್ತೆ. ಮೊದಲನೇ ತಿಂಗಳು ಮಾಡಿರ್ತೀರಲ್ವ, ಆ ಅಮೌಂಟನ್ನ ವಾಪಸ್ ಎತ್ಕೋಬೇಕಾಗುತ್ತೆ. ಎತ್ಕೊಂಡು ನೀವು ಅದನ್ನು ಬೇಕಾದ್ರೆ ನೀವು ನಿಮಗೆ ಏನಕ್ಕೆ ಬೇಕು ಅದಕ್ಕೆ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀವು ಪ್ರತಿ ತಿಂಗಳು ಪ್ರತಿ ತಿಂಗಳು ಸ್ಯಾಲ್ರಿ ತಗೊಂಡಂಥ ಅಮೌಂಟಲ್ಲಿ ನೀವು ಈ ರೀತಿ ಪ್ರತಿ ತಿಂಗಳು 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 ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಒಂದೇ ಒಂದು ತಿಂಗಳಲ್ಲೇ ಅಂದರೆ ಈ ತಿಂಗಳು ಮಾಡಿರ್ತೀರ, ನೆಕ್ಸ್ಟ್ ಮಂತ್ ಇನ್ನೊಂದು ತಿಂಗಳು ಸ್ಯಾಲ್ರಿ ತಗೊಳ್ಳೋ ಅಷ್ಟರಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟು ನಿಮಗೆ ಕಂಡುಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ಮೆಥಡ್ನ ಮಾಡೋದ್ರಿಂದ ನೀವು ತಗೊಂಡಂತಹ ಸ್ಯಾಲ್ರಿ ಅಮೌಂಟಲ್ಲಿ ಖರ್ಚು ಕಡಿಮೆಯಾಗಿ ಆದಷ್ಟು ಹಣ ಎಲ್ಲ ನಿಮಗೆ ಉಳಿತಾಯ ಆಗುತ್ತೆ. ಖರ್ಚು ಕಡಿಮೆ ಆಗಿ ಲಾಭ ಜಾಸ್ತಿ ಇರುತ್ತೆ. ಮತ್ತು ನೀವು ದುಡ್ದಂತಹ ಹಣ ಆ ಕಡೆ ಈ ಕಡೆ ವೇಸ್ಟಾಗಿ ಖರ್ಚಾಗ್ದೇ ಎಲ್ಲವೂ ಸಹ ನಿಮ್ಮ ಕೈಯಲ್ಲೇ ಉಳಿಯುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ನೀವು ಈಗ ಯಾವ್ದಾದ್ರು ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತೀರಾ ಅಲ್ವಾ, ಅದಕ್ಕೆ ನೀವೇನಾದ್ರು ದುಡ್ಡು ಕೊಡೋಕ್ಕೆ ಅಂತ ಹೋಗ್ತೀರಲ್ವ, ಆ ಒಂದು ದುಡ್ಡು ಕೊಡ್ತೀರಲ್ಲ, ಅದರಲ್ಲೂ ಸಹ ನಿಮಗೆ ಆದಷ್ಟು ಅಂದರೆ ಲಾಭ ಜಾಸ್ತಿ ಸಿಕ್ತು ಸಿಕ್ಕಿ ನಷ್ಟವೂ ಸಹ ನಿಮಗೆ ಕಡಿಮೆ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ನೋಡಿ, ಉಪ್ಪಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ಹೌದು, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮೇಲೆ ದಯೆ ತೋರಿ ನಮ್ಮ ಮನೆಯಲ್ಲೇ ಶಾಶ್ವತವಾಗಿ ಅವರು ಇರ್ತಾರೆ. ಇದು ಈ ಒಂದು ರೆಮಿಡಿ ಮಾಡಿದ ಮೇಲೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಒಂದೇ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಕೊಟ್ಟಾಗಿ ಮತ್ತು ನೀವು ನಿಮ್ಮ ಮನೆಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಹಣನೇ ಖರ್ಚಾಗಲ್ಲ ಫ್ರೆಂಡ್ಸ್. ಹಣನೇ ಖರ್ಚಾಗದೇ ಆದಷ್ಟು ಎನಿ ಟೈಮ್ ನಿಮ್ಮ ಮನೆಯಲ್ಲಿ ದುಡ್ಡು ಇದ್ದಂಗೆ ಇರುತ್ತೆ. ಖರ್ಚು ಕಡಿಮೆ ಆಗಿ ಹಣ ಆ ಕಡೆ ಈ ಕಡೆ ಖರ್ಚಾಗದೇ ಎಲ್ಲ ಅಮೌಂಟು ಸಹ ಉಳಿತಾಯ ಆಗುತ್ತೆ. ಉಳಿತಾಯ ಆಗಿ ಆ ಒಂದು ಬೀರುನಲ್ಲಿ ಅಂದರೆ ತೊಗೊಳ್ಳೋಂಥ ಸ್ಯಾಲ್ರಿ ಅಮೌಂಟಲ್ಲಿ ಬೀರುಲಿ ಇಟ್ಟು ಇಟ್ ಇಟ್ ಇಡ್ಬೋದು, ಮನೇಲೂ ಇಡ್ಬೋದು. ಈ ರೀತಿ ಯಾವುದೇ ರೀತಿಯಾದಂತಹ ಖರ್ಚು ನಿಮಗೆ ಆಗಲ್ಲ. ಆದಷ್ಟು ನಿಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ ಅಂತಲೂ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ತಿಂಗಳು ಸ್ಯಾಲ್ರಿ ತಗೊಂಡವರು ಮಾತ್ರ ಅಲ್ಲ, ಡೈಲಿ ಬಿಸ್ನೆಸ್ ಮಾಡೋರು ಸಹ ನೀವು ತಿಂಗ್ಳಿಗೊಂದ್ಸಲ ಈ ರೀತಿನ ಮಾಡ್ಕೋಬೋದು. ಮತ್ತು ರೈತರು ಈಗ ವರ್ಷಕ್ಕೊಂದ್ಸಲ ಬೆಳೆ ಬೆಳೀತಾರಲ್ವ, ಅವ್ರು ಬೆಳೆ ಬೆಳೆದಾಗ ವರ್ಷಕ್ಕೊಂದ್ಸಲ ಅವ್ರಿಗೆ ಒಂದು ಅಮೌಂಟ್ ಅಂತ ಕೈಗೆ ಬರುತ್ತಲ್ವ, ಅವರು ಸಹ ಈ ಟ್ರಿಪ್ನ ಅಂದರೆ ಈ ಟಿಪ್ನ ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ನಿಮಗೆ ಕಾಡಲ್ಲ. ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿಮಗೆ ಬಗೆಹರಿದು ಹಣ ಎಲ್ಲ ನಿಮಗೆ ಉಳಿತಾಯ ಆಗುತ್ತೆ, ನಿಮ್ಮ ಕೈಯಲ್ಲಿ ಹಣ ಒಂದು ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಣದ ಸಮಸ್ಯೆ ಅಂತಂದರೆ ಏನಾರ ಒಂದು ಒಂದು ಬಗೆಹರಿತು ಅಂತಂದರೆ ಇನ್ನೊಂದು ಬಂದಿರುತ್ತೆ ಅಲ್ವಾ. ನಾವು ಈ ರೀತಿ ನಾವು ಹೆಣ್ಮಕ್ಳು ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಂಡು ತಿಳ್ಕೊಂಡು ಈ ಇಂಥ ಒಳ್ಳೆ ಟಿಪ್ಸ್ಗಳನ್ನೆಲ್ಲ ನಾವು ಫಾಲೋ ಮಾಡ್ಕೊಂಡು ನಮ್ಮ ಮನೇಲಿ ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಂದಮೇಲೆ ನಮ್ಮ ಮನೇಲಿ ಹಣ ಇಲ್ಲದೆ ಇರುತ್ತಾ? ಖಂಡಿತ ನಮ್ಮ ಮನೇಲಿ ಖರ್ಚು ಕಡಿಮೆ ಆಗಿ ಆದಷ್ಟು ಅಮೌ ಹಣ ಎಲ್ಲ ನಮ್ಮ ಮನೇಲಿ ಉಳಿಯುತ್ತೆ, ಆದಷ್ಟು ನಮ್ಮ ಕೈಯಲ್ಲಿ ಹಣ ಉಳಿತಾಯ ಆಗುತ್ತೆ. ಮತ್ತು ನಾವು ದುಡ್ದಂಥ ಅಮೌಂಟ್ ಎಲ್ಲವೂ ಒಂದು ಸೇವಿಂಗ್ ಅಮೌಂಟಾಗಿ ನಮ್ಮ ಮನೇಲಿ ಎನಿ ಟೈಮ್ ಅಮೌಂಟ್ ಇದ್ದಂಗೆ ಇರುತ್ತೆ. ನಿಮ್ಮ ಬೀರುನಲ್ಲಾಗಿರ್ಬೋದು, ಪರ್ಸ್ನಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಹಣ ಖಾಲಿ ಆಗದೇ ಇಲ್ಲ ಫ್ರೆಂಡ್ಸ್. ಏಕೆ ಅಂತಂದರೆ ಈ ಒಂದು ಪರಿಹಾರನ ನಾನು ಮಾಡಿದ್ದೀನಿ, ನಾನು ಮಾಡಿ ಒಂದು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಸಹ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಒಂದು ಒಳ್ಳೆಯ ಟಿಪ್ಸ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಇದು ಪ್ರತಿಯೊಬ್ಬರೂ ಸಹ, ಏಕೆಂತಂದರೆ ಒಂದು ಸಮಸ್ಯೆ ಬಗೆಹರಿತು ಅಂದರೆ ಇನ್ನೊಂದು ಸಮಸ್ಯೆ ಬಂದಿರುತ್ತೆ. ಯಾರಿಗೂ ಹಣದ ಸಮಸ್ಯೆ ಇರಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಅಂತಂದರೆ ಈ ಹಣದ ಸಮಸ್ಯೆನೇ ಅಲ್ವಾ? ಹೌದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಲ್ವಾ. ಇದನ್ನ ನಾವು ಮಾತ್ರ ಮಾಡಿದ್ರೆ ಸಾಕಾಗಲ್ಲ. ಯಾ ಪ್ರತಿಯೊಬ್ಬರಿಗೂ ಹಣ ಸಮಸ್ಯೆ ಇರುತ್ತೆ ಅಂದಮೇಲೆ ಪ್ರತಿಯೊಬ್ಬರೂ ಅವ್ರವ್ರ ಮನೆಗಳಲ್ಲಿ ಇದನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಅವ್ರ ಮನೇಲಿ ನೆಲೆಸ್ತಾರೆ. ತಗೊಂಡಂತಹ ಸ್ಯಾಲ್ರಿ ಅಮೌಂಟ್ ಎಲ್ಲ ನಮ್ಮ ಕೈಯಲ್ಲೇ ಕೈಯಲ್ಲೇ ಉಳಿಯುತ್ತೆ, ಖರ್ಚು ಕಡಿಮೆ ಆಗಿ ಕೈಯಲ್ಲೇ ಉಳಿಯುತ್ತೆ ಅಂತ ನಾವು ಹೇಳ್ಬೋದು. ನೋಡಿದ್ರಲ್ಲ, ಇಂಥ ಉಪ್ಪಿನಿಂದ ಈ ಒಂದು ಸೂಪರ್ ಹಿಟ್ಟಾದಂತಹ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಖಂಡಿತ ನಾನು ಮಾಡಿದ್ದೀನಿ, ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ನೀವು ಸಹ ಇದನ್ನ ಮಾಡಿ ನೀವು ಜೀವನದಲ್ಲಿ ಚೆನ್ನಾಗಿರಿ ಫ್ರೆಂಡ್ಸ್. ಯಾರಿಗೂ ಹಣದ ಸಮಸ್ಯೆ ಅನ್ನೋದೇ ಬರದೇ ಬೇಡ ಅಲ್ವಾ, ಬರದೇ ಬೇಡ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡು ತನಕ ನೋಡಿ. ಇದನ್ನ ಒಂದು ವಿಡಿಯೋನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತದ ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.